ಎಲ್ಲ
ಸರಿ ಸರಿ, ಒಂದು ನಿಮ್ಮ ಕ್ಲಿಪ್ ಇದ್ ಬಿಡ್ಲಿ.
ಗಿಡಗಳು.
ಸರಿ, ಬಳ್ಳಾರಿ ಸೆಕೆಂಡ್ ಕಾಲ್ ಅಲ್ವಾ?
ಹಾಂ, ಬಳ್ಳಾರಿ ಶ್ರೀನಿವಾಸ ಬಳ್ಳಾರಿ.
ಓಕೆ, ನಿಮ್ಮ ಹೆಸರೇನು? ಶ್ರೀನಿವಾಸ್. ಓಕೆ, ಈಗೇನು ಒಂದು ಒಂದು ಎರಡನೇ ವಿಸಿಟ್ ಇದು ನಿಮಗೆ?
ಹಾಂ, ಎರಡನೇ
ಎರಡನೇ ವಿಸಿಟ್. ಓಕೆ, ನಿಮಗೆ ಬಂದಾಗ ಏನೇನು ಹೇಳಿದ್ದೆ ನಿಮಗೆ?
ಬಂದಾಗ ಗುರುಗಳೇ, ಇಲ್ಲಿ ಇಲ್ಲಿ ಕಾಂಪೌಂಡಿಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದನ್ನು ಸ ಅದನ್ನು ರೆಡಿ ಮಾಡ್ಕೊಂಡ್ವಿ.
ಹಾಂ, ಅದು ರೆಡಿ ಮಾಡ್ಕೊಂಡ್ರಿ. ಓಕೆ,
ಮತ್ತು ಇಲ್ಲಿ ಒಂದು ಮೂಲೆಯಾಗ ವಾಯು ಮೂಲೆಯಾಗ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದನ್ನು ಸರಿ ಮಾಡ್ಕೊಂಡ್ವಿ
ಹಾಂ, ಅದು ಸೊ ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ ರೆಡಿ ಮಾಡ್ಕೊಂಡಿದ್ದೀರಿ.
ರೆಡಿ ಮಾಡ್ಕೊಂಡು. ಮತ್ತು ಇಲ್ಲಿ ಕೂಡ ಇತ್ತು, ಎಲ್ಲ ಗಿಡಗಳು ಹಾಕಿ ಎಲ್ಲ ಎತ್ತರ ಕಟ್ಟಿಬಿಟ್ಟಿದ್ದೀವಿ, ಅದನ್ನು ಸರಿ ಮಾಡ್ಕೊಂಡಿವಿ.
ಸರಿ, ಓಕೆ. ಅವತ್ತು ಏನು ಅನಿಸ್ತು ನಿಮಗೆ? ನಾನು ಹೇಳಿದ ದಿವಸ ಏನು ಅನಿಸ್ತು? ಬೇಸರ ಅನಿಸ್ತಾ?
ಅವತ್ತು ಸ್ವಲ್ಪ ಎಲ್ಲ ತೆಗಿಯಕ್ಕೆ ಸ್ವಲ್ಪ ಇದಾಯ್ತು ಗುರುಗಳೇ.
ಸ್ವಲ್ಪ ಬೇಸರ ಅನಿಸ್ತು.
ಹಾಂ, ಅನಿಸ್ತು ಗುರುಗಳೇ.
ಅವತ್ತು ಏನು ಸಮಸ್ಯೆ ಇದ್ರೆ ಇವತ್ತು ಏನು ಅನಿಸ್ತಾ ಇದೆ ನಿಮಗೆ?
ಅವತ್ತೆಲ್ಲ ಮುಚ್ಕೊಂಡಂಗೆ ಆಗ್ಬಿಟ್ಟಿತ್ತು ಗುರುಗಳೇ, ನಮಗೆಲ್ಲ ಒಂಥರ ಹೊತ್ಕೊಂಡು ಮುಚ್ಕೊಂಡಂಗೆ ಆಗ್ಬಿಟ್ಟಿತ್ತು.
ಎಲ್ಲ ಒದ್ಕೊಂಡು ಮುಚ್ಕೊಂಡಂಗಾಗಿದೆ,
ಇವಾಗೆಲ್ಲ ಬೇಸ್ ಫ್ರೀ ಅದೀವಿ ಗುರುಗಳೇ.
ಸ್ವಲ್ಪ ಫ್ರೀ ಆದಂಗೆ ಆಗಿದೆಲ್ಲ. ಏನಮ್ಮ ಏನು ಅನಿಸ್ತಾ ಇದೆ ಅಮ್ಮ?
ಹಾಂ, ಪರವಾಗಿಲ್ಲ.
ಸ್ವಲ್ಪ ಪರವಾಗಿಲ್ಲ,
ಹಾಂ
ಹಾಂ, ಪರವಾಗಿಲ್ಲ.
ಸ್ವಲ್ಪ ನಗ್ತದೆ ಇವತ್ತು,
ಹಾಂ
ಹಾಂ ಗುರುಗಳೇ, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಖುಷಿ ಅದೀವಿ ಗುರುಗಳೇ.
ಖುಷಿ ಇದೆಯಲ್ವಾ?
ಹ್ಞೂ,
ನಮ್ಗೆ ಅಷ್ಟೇ ಸಾಕು, ಬಂದಿದ್ದಕ್ಕೆ ಸಾ ನೀನ್ ನಕ್ಕಲ್ಲ, ನನಗೆ ಎಷ್ಟೋ ಕೊಟ್ಟಂಗೆ, ಎಷ್ಟೋ
ಹಾಂ,
ನಾವು ಗುರುಗಳು ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತ ಕಾಯ್ತಾ ಇದ್ದೀವಿ ಗುರುಗಳು, ಒಂದು ಇಪ್ಪತ್ತು ದಿನದಿಂದ ನಾವು.
ಹೊಟ್ಟು ಕಲಿಸ್ದಂಗೆ ಅಲ್ಲ, ಎಷ್ಟೋ ಅಲ್ವಾ
ಹೌದು ಗುರುಗಳೇ,
ಅಂತ ಅಷ್ಟು ಸಂತೋಷ ಆಗಿದೆಯಲ್ವಾ
ಮಾಡ್ಕೆ ನೀವು ಹೇಳಿದ್ಮೇಲೆ ಹದಿನೈದು ಇಪ್ಪತ್ತು ದಿನದಾಗ ಮಾಡ್ಕೊಂಡು ಅವಾಗಲಿಂದ ಕಾಯ್ತಾ ಇದೀವಿ ನಾವು, ನಮ್ಗೆ ಬರ್ಬೇಕು ನಮಗೆ ಗುರುಗಳು ಮತ್ತೆ ಅಂತ.
ಅಲ್ವಾ? ಏನೋ ದೇವ್ರು ಆಂಜನೇಯ ಸ್ವಾಮಿ ಭಾರಿ
ಹ್ಞೂ
ಆಯ್ತು ಸರ್.
ದೊಡ್ಡವನು, ದೇವ್ರು ನಿಮ್ಮನ್ನ ಸುಖವಾಗಿ ನೂರು ವರ್ಷ ಹಿಂಗೆ ಇಟ್ಟಿರ್ಲಿ, ಸರಿನಾ?
ಹಾಂ ಹೌದು,
ಇನ್ನೂ ಉತ್ತಮವಾಗಿ ಬೆಳಿತೀರಿ ನೀವು, ಅದ್ರ ಬಗ್ಗೆ ಯಾವ ಅನುಮಾನನೇ ಇಲ್ಲ. ನೋಡಿ, ಹೇಳಿದ್ದೆಲ್ಲ ಚಾಚು ತಪ್ಪದೆ ಮಾಡ್ಕೊಂಡ್ಬಿಟ್ಟಿದ್ದೀರಿ,
ಮಾಡ್ಕೊಂಬಿಡಿ.
ಮಾಡ್ಕೊಂಡಿದ್ದೀವಿ.
ನನಗೆ ಖುಷಿ ಆಗತ್ತೆ
ಹಾಂ,
ಅಲ್ಲಿ ಮೇಲೆ ಅದು ಕಟ್ ಮಾಡಿಬಿಟ್ಟಿವಿ ಗುರುಗಳೇ,
ಹಿಂಗ್ ಮಾಡಿದ್ರೆ. ನೋಡಿ, ಅದನ್ನು ಕಟ್ ಮಾಡಿದ್ರಿ, ಪಿಲ್ಲರ್ ಹಾಕೊಂಡ್ರಿ,
ಇದು ಪಿಲ್ಲರ್ ಹಾಕಿ ಬಿಡ್ರಿ.
ಪಿಲ್ಲರ್ ಹಾಕೊಂಡಿವಿ.
ವಾ, ಹಿಂಗ್ ಮಾಡ್ಕೋಬೇಕು ಅಲ್ವಾ?
ಹೌದು,
ಹಿಂಗ್ ಮಾಡ್ಕೊಂಡಿದ್ರೆ ನನಗೆ ನಾನು
ಆಯ್ತು. ಹಾಂ
ಇಲ್ಲಿ ಇದು
ಏನ್ ಮಾಡೋದು?
ಹಾಂ,
ಮೆಟ್ಲು ನೋಡಿ ಗುರುಗಳೇ.
ಇರ್ಲಿ ಇರ್ಲಿ,
ಏನಾಗಲ್ಲ, ಅದ್ರದ್ದು ತಲೆನೇ ಕೆಡ್ಸ್ಕೋಬೇಡಿ, ಸರಿನಾ?
ಹಾಂ
ಅದೆಲ್ಲ ಒಳ ಕರೆಕ್ಟ್ ಆಗಿದೆಯಲ್ಲ?
ಹೌದು, ಕರೆಕ್ಟ್ ಆಯ್ತು
ಕರೆಕ್ಟ್ ಐತೆ.
ಡೌನ್ ಫೋನ್ ಏನಿಲ್ಲಲ್ಲ?
ನೋಡಿ ಗುರುಗಳೇ.
ಡೌನ್ ಇಲ್ಲ, ಓಕೆ ಓಕೆ ಬಿಡಿ ಬಿಡಿ, ಏನು ತೊಂದರೆ ಇಲ್ಲ.
ನೋಡಿ ಹೈಟ್ ಐತಲ್ಲ.
ಇಲ್ಲಿ ಹೆವಿ ಸಾಮಾನು ಇಡಬೇಡಿ ಇಲ್ಲಿ, ಯಾಕೆ ಗೊತ್ತಾ?
ಹಾಂ,
ತೂಕ ಆದಂಗೆಲ್ಲ ಮತ್ತೆ ತುಡಿಗೆ ಸಮಸ್ಯೆ ಆಗತ್ತೆ. ಫಸ್ಟ್ ಕ್ಲಾಸ್ ಆಗಿದೆ ಬಿಡಿ ಈಗ, ಅಲ್ವಾ?
ಈ ನೀರು ಯಾವ ಕಡೆ ಬಿಡೋಣ ಗುರುಗಳೇ?
ಯಾವುದು ಹೋಗ್ಲಿ, ಏನಾಗಲ್ಲ, ಸ್ವಲ್ಪ ಹಂಗೆ ಬಿಟ್ಟು ಹೋಗಿ, ಇದು ಹಿಂಗೆ ಬಿಟ್ಟು ಕಳಿಸಿ ಈಗ ಸುಮ್ಮನೆ.
ನೀರು ಪೈಪು ಹಿಂಗೆ ಬಿಟ್ಟು ಬಿಡೋಣ. ಹ್ಞೂ
ಈ ಏನೂ ಆಗಲ್ಲ, ಮಳೆ ನೀರಲ್ವಾ?
ಹಾಂ, ಮಳೆ ನೀರು.
ಹ್ಮ್ ಹ್ಮ್ ಇವತ್ತೇ ಒಂಥರ ಖುಷಿಯಾಗಿದೆ.
ಹೌದು,
ಮೊದಲು ಸಹ ಎಷ್ಟು ಸಮಸ್ಯೆ ಎಲ್ಲ ಒಂಥರ ಮನುಷ್ಯನಿಗೆ, ಹಾ ಅಲ್ಲ, ಎಷ್ಟೋ ನೋವು ಅನುಭವಿಸ್ದಂಗಾಯ್ತು.
ಭಾರಿ ಸಮಸ್ಯೆ ಗುರುಗಳೇ ಮನುಷ್ಯನಿಗೆ ಭಾಳ ಇದು.
ಸುಮಾರು ಹದಿನೈದು ವರ್ಷದಿಂದ ನೋವು ಅನುಭವಿಸ್ದಂಗಾಯ್ತು,
ಹೌದು
ಹಾಂ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ ಸರ್.
ಇಪ್ಪತ್ತೈದು ವರ್ಷದಿಂದ ಅನುಭವಿಸ್ದಂಗಾಯ್ತು.
ಅನುಭವಿಸ್ತೇನೆ.
ಆದ್ರೆ ಇಪ್ಪತ್ತೈದು ವರ್ಷದ್ದು ಹದಿನೈದು ದಿವಸಕ್ಕೆ ಎಲ್ಲೋ ಒಂದು ಕಡೆ ಒಂದು
ಹೌದು,
ಹಾಂ, ಖುಷಿ ಆಗ
ನನಗೆ ಒಂದು ಶಕ್ತಿ ಬಂದಂಗೆ.
ಶಕ್ತಿ ಶಕ್ತಿ ಬಂದಂಗೆ ಆಯ್ತು ಗುರುಗಳೇ.
ಶಕ್ತಿ ಬಂದಾಗ.
ಏನೇ ಹದಿನೈದು ಒಂದು ತಿಂಗಳಿಗೆ ನಾವೇನು ಫಾರ್ಚೂನರ್ ಕಾರ್ ತಗೊಂಡಿಲ್ಲ,
ಹೌದು ಗುರುಗಳೇ, ಏನಿಲ್ಲ ಗುರುಗಳೇ,
ಇಲ್ಲ, ಏನಿಲ್ಲ.
ನಾವೇನೊಂದು ಕೋಟಿ ರೂಪಾಯಿ ಕಾರ್ ತಗೊಂಡು ಅಡ್ಡಾಡ್ತಿದ್ದವಪ್ಪ ಅಂತ ಹೇಳಂಗಿಲ್ಲ, ಸುಳ್ಳು ಹೇಳಂಗಿಲ್ಲ.
ಏ, ಇಲ್ಲ ಇಲ್ಲ.
ಇಲ್ಲ ಇಲ್ಲ ಗುರು.
ಬಟ್ ಆದ್ರೆ ಒಂದು ಹಾದಿ ಸಿಕ್ಕಿದೆಯಲ್ಲ,
ಅದು ಸಿಕ್ಕತ್ತೆ, ದೊಡ್ಡ ಧೈರ್ಯ ಕೂಡ ಬಂದದ ಗುರುಗಳೇ.
ದೊಡ್ಡ ಧೈರ್ಯ ಕೂಡ ಬಂದಿದೆಯಲ್ಲ,
ಧೈರ್ಯ ಬಂದ ನಮ್ಗೆ ಮುಂದಕ್ಕೆ ಹೋತು ಅಂಬೋದು ಕಾನ್ಫಿಡೆನ್ಸ್ ಆಯ್ತು ಗುರುಗಳೇ.
ಬದುಕ್ತೀವಿ ನಾವು,
ಹೌದು
ಹಾಂ,
ಎಲ್ಲರಾಗ ಎದ್ದು ತಡ್ಕೊಂಡು ಬದುಕ್ತೀನಿ ಅನ್ನೋದ.
ಹೌದು,
ಎಜುಕೇಶನ್ ಲೋನು ನಾವು ಒಂದು ಲಕ್ಷ ಎಂಬತ್ತು ಸಾವಿರ ಇತ್ತು ರೀ, ಅದು ಎಪ್ಪತ್ತು ಸಾವಿರಕ್ಕೆ ಮನ್ನಾ
ಹ್ಮ್
ಎಪ್ಪತ್ತು ಸಾವಿರ ರೂಪಾಯಿ ತೀರ್ಮಾನ ಆಗ್ಬಿಟ್ಟು ಗುರುಗಳೇ.
ಮಾಡಿಬಿಟ್ರು, ತೀರ್ಮಾನ ಆಗ್ಬಿಡ್ತು.
ಹ್ಞೂ ಗುರುಗಳೇ.
ಎಷ್ಟೋ ವರ್ಷದಿಂದ ಆಗ್ಬಿಟ್ಟು,
ಹ್ಞೂ ಗುರು, ಎಷ್ಟೊಂದು ಆರು ವರ್ಷದ್ದು ಇತ್ತು.
ಆಯ್ತು, ಆರು ವರ್ಷ.
ಆರು ವರ್ಷದ್ದು.
ಹ್ಞೂ, ನಮ್ಮನ್ನೇ ಕರೆದು ಅವ್ರು ಬರೀ ಎಪ್ಪತ್ತು ಸಾವಿರಕ್ಕೆ ತೀರ್ಮಾನ ಮಾಡಿದ್ರು ಗುರುಗಳೇ.
ಹಾ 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 ಹಾ. ಮತ್ತೆ ಎಷ್ಟು ಹದಿನೈದು ಹೆಚ್ಚು ಕಡಿಮೆ ಹತ್ತೆರಡು ವರ್ಷದಿಂದ ಜಮೀನು ಹೋಗ್ಲಿಲ್ಲ.
ಹಾಂ ಹಾಂ, ಜಮೀನು ಅದ್ರದ್ದು ಪೆಂಡಿಂಗ್ ಬಿದ್ದುಬಿಟ್ಟಿತ್ತು ಗುರುಗಳೇ, ಅದು ಮುಗ್ದೈತೆ ಗುರುಗಳೇ.
ಹಾ, ನಾನು ಹೇಳಿದ್ದಿಲ್ಲ ಅವತ್ತು, ಆಗುತ್ತೆ
ಹೌದು.
ಇದು ಇನ್ನೊಂದು ಐತಿ ನೋಡ್ರಿ, ಇನ್ನೊಂದು ಐತಿ.
ಸುಮ್ಮನಿರ್ರಿ ನೀವು ಅಂತ. ಎಲ್ಲ ಆಗುತ್ತೆ, ಸುಮ್ಮನಿರು, ಹೋಗಿ ಬಂದಾಗ್ಲಿ ಆಗತ್ತೆ,
ಆಯ್ತು, ಹೋಗ್ಬನ್ರಿ. ಆಯ್ತು ಆಯ್ತು
ಹಾಂ, ಅಲ್ಲಿ ಹೊಲ್ದಾಗ ಹೋಗಿ.
ಸ್ವಲ್ಪ ಟೈಮ್ ತಗೊಳುತ್ತೆ, ಆಗತ್ತೆ ಸರಿನಾ?
ಆಯ್ತು ಆಯ್ತು
ಆ ಟೈಮ್ ಬರ್ಲಿ, ಒಳ್ಳೇದಾಗ. ನಿನಗೆ ಇಷ್ಟು ಚೆನ್ನಾಗಿದೆ ಅಂದ್ರೆ
ಆಯ್ತು.
ಹಾಂ ಗುರುಗಳೇ, ನಗ್ತಾ ಇದೀವಿ ಗುರುಗಳೇ.
ಇಷ್ಟು ನಗ್ತಾ ಇದ್ದಿಲ್ಲ ಇವತ್ತು. ನಾನು ಬೈದ ನಗ್ತಿದ್ದೆ ನೀನು
ಇಲ್ಲ.
ಯಾರನ್ನ ಬಂಗಳು ಬಂದಾರಲ್ಲ ಪಾಪ, ಏನೈತಪ್ಪ ಇವಾಗ ಎಷ್ಟು ಚಂದ ಆಗೈತೆ, ಎಷ್ಟು ನೀಟಾಗೈತೆ ಅಂತ
ಅಲ್ವಾ?
ಹಾಂ
ನಾನು ಭಾರಿ ನೋವಿನಾಗಿತ್ತು ಪಾಪ, ನಮ್ಮ ಪಾಪ ಭಾರಿ ನೋವಿನಾಗಿತ್ತು ಅಲ್ವಾ?
ಅಂತಾರೆ ಅಂತಾರ. ಹೌದು ಹೌದು ಹೌದು
ಖಂಡಿತವಾಗ್ಲೂ ನನಗೆ ತುಂಬಾ ಖುಷಿ ಆಗುತ್ತೆ ಅಲ್ವಾ?
ಹೌದು
ಯಾಕಂದ್ರೆ ನೀವೇನೋ ವರ್ಷ ಕಳ್ಸೋದು ನನಗೆ ಬೇಕಾಗಿರ್ಲಿಲ್ಲ, ನೀವು ಖುಷಿಯಿಂದ ಮಾತಾಡ್ತಿರಲ್ಲ ದಂಪತಿಗಳು,
ಹೌದು.
ಹಾಂ.
ನೂರು ಕಾಲ ಹಿಂಗೆ ಇರ್ಲಪ್ಪ.
ಇನ್ನ ಬೇಸಿಗೆ ಆಗಲ್ಲ ಗುರುಜಿ, ಮತ್ತೆ ಇನ್ನೊಂದ್ ಸ್ವಲ್ಪ ಕರೆ ಕಳ್ಸೋಣ.
ಸುಮ್ಮನೆ ಕರೆ
ಕರೆ ಕಳ್ಸ,
ಅಮ್ಮ, ನಾನು
ಇನ್ನು
ಸುಮ್ಮನೆ ಒಂದ್ ಕರೆ
ಹೇಳೋದು ನೀವು
ಬಂದಾಗ
ಕಳಿಸ್ತೀವಿ. ಹಾ ಹಾಂ.
ಚೆನ್ನಾಗಾದ್ರೆ ಅದೇ ತೃಪ್ತಿ ನನಗೆ ಅಲ್ವಾ?
ಇದು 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 ಏನು ಇಲ್ಲ.
ಇದು
ಏನೆಲ್ಲ ಏನು ಸಮಸ್ಯೆ ಆಗಲ್ಲ, ತಲೆ ಕೆಡಿಸ್ಕೋಬೇಡಿ. ಅತಿ ದೊಡ್ಡ ಸಮಸ್ಯೆ ಆಗವನ್ನ ಹೇಳ್ತೀನಿ ನಾನು ಅಲ್ವಾ?
ಹ್ಮ್.
ಸಣ್ಣ ಪುಟ್ಟ ಸಮಸ್ಯೆ ಆಗೋದನ್ನ
ಇದು ಬೀರು ಈ ಕಡೆ.
ಹೇಳೋಣ. ಏನ್ ಮಾಡ್ಬೇಕಂತ
ಹ್ಞೂ, ಬಟ್ಟೆ ಬೇರೆ
ಬಟ್ಟೆ ಬರ ಹಿಡಿತಾ ಇದ್ದೀರಾ?
ಬಟ್ಟಿ.
ಇಟ್ಟಿವಿ ಗುರುಗಳೇ, ದುಡ್ಡು ಕೂಡ ಇಲ್ಲೇ ಸ್ವಲ್ಪ ಯಾವ ತಂದಿದ್ದು ಇಲ್ಲಿ ಬೇಡ ಬೇಡ ಇಲ್ಲಿ ಬೇಡ ಅಂತ.
ಇಡಬಾರ್ದು ಹೇಳಿಲ್ವ ನಾನು? ಇರಿಟ್ರೆ ದುಡ್ಡೇ ಇರೋದಿಲ್ಲ ಸಾಯಂಕಾಲ ಅಷ್ಟೊತ್ತಿಗೆ.
ಹ್ಞೂ,
ನೀವು ಆ ಕಡೆ ಇಟ್ಕೊಳ್ಳಿ,
ಆಯ್ತು,
ಅದಕ್ಕೆ ಅದೇ ಹಿಂಗೆ ಪೂರ್ವ ದಿಕ್ಕಿಗೆ ಇರಲಿ.
ಅದೇ ಇರ್ಲಿ.
ಹ್ಞೂ ಹ್ಞೂ ಹ್ಞೂ
ಏನೇನು ಮಾಡ ಬಟ್ಟೆ ಬರ ಇಟ್ಕೊಳ್ಳಿ. ನಿಮ್ಮ ಗೋಲ್ಡ್ ಆಗ್ಲಿ ದುಡ್ಡಾಗಿ ಇಡಬೇಡಿ, ತಗೊಂಡು ಸಾಡ ಇಟ್ಬಿಡ್ತೀವಿ.
ಹ್ಞೂ
ಅರ್ಥ ಆಯ್ತಾ? ಫಸ್ಟ್ ಇಮಿಡಿಯೇಟ್ ಆಗಿ ಇಲ್ಲಿ ಇಟ್ಕೊಳ್ಳಿ, ಸರಿನಾ?
ಹ್ಞೂ.
ಒಂದು ಹತ್ತು ರೂಪಾಯಿ ಇದ್ರು ಕೊಡಂಗ.
ಹ್ಯಾಪಿ ಆಗಿರ್ರಿ, ಚೆನ್ನಾಗಿ. ನಮಸ್ತೆ, ಹೆಸರು ನಿಮ್ದು?
ನನ್ನ ಹೆಸರು ರಾಮಮೂರ್ತಿ ಅಂತ ಹೇಳಿ.
ರಾಮಮೂರ್ತಿ. ಹಾ, ಎಲ್ಲಿ ಯಾವ ಊರವ್ರು ನೀವು?
ನಮ್ಮದು ಹೊಸಕೆರೆ.
ಹಾಂ ಹಾಂ, H B Halli, H B Halli Hosakere.
ತಾಲೂಕು ಹೊಸಕೆರೆ.
Okay okay okay, ಸರಿ ಸರಿ ಸರಿ, ಓಕೆ, thank you ಯಜಮಾನ್ರೆ. ಓಕೆ.